ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ಗುಲ್ಬರ್ಗದವರು ಒಬ್ರು ಯಜಮಾನ್ರು ಬಂದಿದ್ದಾರೆ, ಮಧುಗಿರಿ ಕಡೆಯವರು ಒಬ್ರು ಯಜಮಾನ್ರು ಬಂದಿದ್ದಾರೆ. ಅವರು ಹಿಂದಿನ ಕಾಲದಲ್ಲಿ ಏನ್ ಪದ್ಧತಿ ನಡ್ಕೊಂಡು ಏನೆಲ್ಲ ತಿಂದು ಇಷ್ಟು ದಷ್ಟಪುಷ್ಟವಾಗಿ ಎಂಬತ್ತೈದು ವರ್ಷಗಳ ಕಾಲ ಹಿಂಗಿದ್ದಾರೆ. ನಾವು ಈ ವರ್ಷ ಇಷ್ಟು ಬಾಳ್ತೀವ ಇಲ್ವಾ ಹೆಂಗ ಕೇಳೋಣ ಬನ್ರಿ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ರೀ.
ನಮಸ್ಕಾರ. ಆ ನಿಮ್ದು ಯಾವ ಊರು ಯಜಮಾನ್ರದ್ದು?
ಇದು ಕುದ್ಮೂಡ್ರಿ.
ಗುಳ್ಮೂಡು.
ಹಾಂ, ಕಮಲಾಪುರ.
ಯಾವ ಯಾವ ಡಿಸ್ಟಿಕ್ ಬರ್ತದೆ ನಿಮ್ದು? ಕಮಲಾಪುರ, ಗುಲ್ಬರ್ಗ ಸೈಡಾ?
ಹಾಂ ಹಾಂ, ಗುಲ್ಬರ್ಗ ಸರ್.
ಹಾ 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 ಗುಲ್ಬರ್ಗ ಸೈಡ್.
ಹಾಂ,
ಇವ್ರು ನೀವು ಕೇಳಿ ಯಜಮಾನ್ರದ್ದು ಯಾವ ಊರು ಅಂತ.
ನಿಮ್ಮದು ಯಾವ ಊರು ರೀ?
ನಮ್ಮ ಚರ್ಮನಹಳ್ಳಿ.
ಸಮ್ಮನಹಳ್ಳಿ.
ಹಾಂ,
ಹಾಂ ಹಾಂ
ಯಾವ ಡಿಸ್ಟಿಕ್ ಯಾವ ತಾಲೂಕ್ ಬರುತ್ತೆ ಅಂತ ಕೇಳಿ.
ತುಮಕೂರು ಡಿಸ್ಟಿಕ್, ತುಮಕೂರು ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಹ್ಞೂ,
ಹಾಂ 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 ಹಾಂ
ನೀವು
ಗರಣಿ ಪೋಸ್ಟ್.
ಹಾಂ.
ಹಾ ಹಾ ನೀವು ನಿಮ್ದು ನಿಮ್
ನಿಮ್ಮದು?
ನಮ್ಮದು ಕ ಕಮಲಾಪುರ ತಾಲೂಕ.
ಕಮಲಾಪುರ. ಹಾಂ ಹಾಂ, ಗುಲ್ಬರ್ಗ.
ಹಾಂ, ಜಿಲ್ಲಾ ಗುಲ್ಬರ್ಗ. ಹಾಂ,
ಸ್ವಂತ ಊರು?
ಊರು ಊರು ಕುದುಮೂಡ.
ಸ್ವಂತ ಊರು ಕೊರ್ಮೂರ.
ಹಾಂ
ಹ್ಮ್ ಮಕ್ಳು ಎಷ್ಟು ಜನ?
ಮಕ್ಕಳ
ಹಾಂ, ಏನು ರೀ?
ಮಕ್ಕಳು ಮಕ್ಕಳು
ಮಕ್ಕಳು ಮೂವರು ಹೆಣ್ಮಕ್ಳು ಇದ್ರೆ ಇಬ್ಬರು ತೀರ್ಕೊಂಡು ಒಬ್ಬ ಕಳ, ಒಬ್ಬ ಮ ಒಬ್ಬ ಮಗನ, ಒಬ್ಬ
ಒಬ್ರು ಅವರಂತೆ ಒಂದು ಒಂದು ಹೆಣ್ಣು ಒಂದು ಗಂಡು, ಒಂದು ಹೆಣ್ಣು ಒಂದು ಗಂಡು, ಎರಡು
ಮಗ ಎಲ್ಲ ಅವ್ನ್ ಕೇಳು.
ಒಂದು ಗಂಡ ಈಗ ಆಟ ಬಿಡ್ಬೋದು.
ಎರಡು.
ಹಾಂ
ಏನು ಬೇಸಾಯ?
ಹ್ಮ್ ಏ ಅಲ್ಲ,
ಹಾಂ
ಬೇಸಾಯ.
ಮಗ ಎಲ್ಲ ಅವ್ನ್ ಕೇಳು ಮಗ
ಮಗ ಮಗ ಎಲ್ಲವನೇ?
ಹಾಂ, ಇಲ್ಲೇ ಬೆಂಗಳೂರು ಕನ್ನ ರೀ.
ಬೆಂಗಳೂರು.
ಹಾಂ,
ಯಾವ ಏರಿಯಾ ಅಂತ ಕೇಳು.
ಯಾವ ಏರಿಯಾ?
ಇದರಲ್ಲಿ ಬರ್ತದೆ ರೀ, ಇದು ಅಂತಾರೆ ಬೊಮ್ಮ, ಹಾಂ, ರೂಪನಗರ್.
ರೂಪೇನಗ್ರಹಾರ ಅನ್ನೋ.
ರೂಪಾಚಾರ.
ಹಾಂ ಹಾಂ
ಹ್ಞೂ.
ಹಂಗೆ ಬ್ಯಾಸಾಯ ಏನ್ ಮಾಡಿದ್ರಿ?
ಬೇಸಾಯ ಏನು ಮಾಡ್ತಿದ್ರಿ?
ಹಾಂ,
ಬೇಸಾಯ ಬೇಸಾಯ ಬೇಸಾಯ
ದಾಸವಾಳ ದಾಸವಾಳ ಅಂದ್ರೆ ರೀ
ಗೇಮೆ ಮಾಡಿ ಏನು ಜಮೀನ್ ಜಮೀನು
ಜೇಮೆ ಜೇಮೆ ಜಮೀನು.
ಜಮೀ ಜಮೀನು ರೀ.
ಹ್ಞೂ
ಗೆಳೆ ಅದು ಹೊಡಿತೇವೆ, ಬಿತ್ತಿದೇವು, ರಾಶಿ ಮಾಡ್ತಿದ್ದೇವೆ ಎಲ್ಲ.
ಹ್ಞೂ.
ಹಾಂ,
ಏನೇನ್ ಫಸ್ಲಿಕ್ತೀರಾ ಅಂತ ಕೇಳು ನಿಮ್ ಕಡೆ.
ಏನೇನು ಬ್ಯಾ ಫಸ್ಲಿಕ್ಕಿದ್ದೀರಿ?
ಬೆಳೆ ಜೋಳ, ತೊಗರಿ, ಹೆಸರ, ಉದ್ದ, ಸಜ್ಜೆ ಬೆಳಿತೀವಿ ಬೆಳಿತೀವಿ.
ಜೋಳ, ತೊಗರಿ, ಉದ್ದ, ಹ್ಞೂ, ಸಜ್ಜೆ. ಹ್ಞೂ.
ಹಾಂ,
ಜೋಳ, ಸಜ್ಜೆ,
ಉದ್ದ, ತೊಗರಿ, ಹೆಸರ, ಹಾಂ, ಜೋಳ, ತೊಗರಿ ಎಲ್ಲ ಇರ್ತದೆ.
ತೊಗರಿ, ಹೆಸರು, ಜೋಳ ಎಲ್ಲ ಬೆಳೀತಾರೆ.
ಹ್ಞೂ,
ಇದು ಇದು ಯಾಕ ಬರ್ಲಿಲ್ಲ?
ಸಜ್ಜೆ.
ಬಂದೆ ಇವಾಗ ನಾನು.
ಇದ್ರಾಗ ಐತೆ, ಇದ್ರಾಗ ಚಾರ್ಜ್ ಇಲ್ಲ. ಅದು ಯಾವ್ದೋ ಚಾರ್ಜು ಆಗಿಲ್ಲ.
ಚಾರ್ಜ್ ಆಗಿಲ್ಲ ರೀ.
ಹ್ಞೂ, ಹಾಂ, ನಿಮ್ಮದ್ರಲ್ಲಿ ಐತೆ ಅಲ್ರಿ. ಅದು ಸರಿಯಾಗಿ ಚಾರ್ಜ್ ಆಗಲಿಲ್ಲ.